ಮಿನಿ ಬಸ್ ಮತ್ತು ಸರ್ಕಾರಿ ಬಸ್ ನಡುವೆ ಭೀಕರ ಅಪಘಾತ. ಭೀಕರ ಅಪಘಾತದಲ್ಲಿ ಮಿನಿ ಬಸ್ ಛಿದ್ರ ಛಿದ್ರ. ಅಪಘಾತದಲ್ಲಿ ಕೈವಾರ ಮೂಲದ ಇಲಿಯಾಸ್ ಎಂಬ ವ್ಯಕ್ತಿ ಮೃತ. ಚಿಂತಾಮಣಿ ಬೆಂಗಳೂರು ಚಿಂತಾಮಣಿ ರಸ್ತೆಯ ಚಿನ್ನಸಂದ್ರ ಸಮೀಪ ಮಿನಿ ಬಸ್ ಕೆಎಸ್ಆರ್ಟಿಸಿ ಬಸ್ ನಡುವೆ ಅಪಘಾತ ಸಂಭವಿಸಿದ್ದು, ಅಪಘಾತದಲ್ಲಿ ಮಿನಿ ಬಸ್ನಲ್ಲಿದ್ದ ಓರ್ವರು ಮೃತಪಟ್ಟಿದ್ದು, ಮಿನಿ ಬಸ್ ಮತ್ತು ಬಸ್ನಲ್ಲಿದ್ದ ಹಲವು ಮಂದಿ ಪ್ರಯಾಣಿಕರು ಗಾಯಗೊಂಡಿರುವ ಘಟನೆ ನಡೆದಿದೆ. ಬುಧವಾರ ರಾತ್ರಿ ಸುಮಾರು ಏಳು ಮೂವತ್ತು ಗಂಟೆಯ ಸಮಯದಲ್ಲಿ ಬೆಂಗಳೂರು ಚಿಂತಾಮಣಿ ರಸ್ತೆಯ ಚಿನ್ನಸಂದ್ರ ಸಮೀಪ ಮಿನಿ ಬಸ್ ಮತ್ತು ಕೆಎಸ್ಆರ್ಟಿಸಿ ಬಸ್ ನಡುವೆ ಅಪಘಾತ ಸಂಭವಿಸಿದ್ದು, ಅಪಘಾತದಲ್ಲಿ ಮಿನಿ ಬಸ್ನಲ್ಲಿದ್ದ ಕೈವಾರ ಮೂಲದ ಇಲಿಯಾಸ್ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಮಿನಿ ಬಸ್ ಮತ್ತು ಬಸ್ನಲ್ಲಿದ್ದ ಹಲವು ಮಂದಿ ಪ್ರಯಾಣಿಕರು ಗಾಯಗೊಂಡಿದ್ದಾರೆ. ಮಿನಿ ಬಸ್ನಲ್ಲಿದ್ದ ಕೈವಾರದ ನಲವತ್ತೈದು ವರ್ಷದ ಸೈಫುಲ್ಲಾ, ಮೂವತ್ತೆರಡು ವರ್ಷದ ಪೃಥ್ವಿರಾಜ್, ನಲವತ್ತೆರಡು ವರ್ಷದ ಮಂಜುನಾಥ ರೆಡ್ಡಿ ಮತ್ತು ಕೆಎಸ್ಆರ್ಟಿಸಿ ಬಸ್ ಚಾಲಕ ಆಯೂಬ್ ಆಗಿದ್ದು ಗಾಯಗೊಂಡಿದ್ದು, ಅವರನ್ನು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕೆಎಸ್ಆರ್ಟಿಸಿ ಚಾಲಕ ಬಿಟ್ಟು ಇತರೆ ಗಾಯಾಳುಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ಡಿಕ್ಕಿಯ ರಭಸಕ್ಕೆ ಬಸ್ನಲ್ಲಿದ್ದ ಕೆಲ ಪ್ರಯಾಣಿಕರು ಸಹ ಸಣ್ಣಪುಟ್ಟ ಗಾಯಾಳುಗಳಾಗಿದ್ದು, ಅವರು ಇತರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ ಎನ್ನಲಾಗಿದೆ. ಚಿಂತಾಮಣಿ ಬೆಂಗಳೂರು ಮಾರ್ಗವಾಗಿ ಹಟ್ಟಿಗೆ ಹೊರಟಿದ್ದ ಕೆಎಸ್ಆರ್ಟಿಸಿ ಬಸ್ಗೆ ಕೈವಾರದಿಂದ ಚಿಂತಾಮಣಿ ಕಡೆ ಬಂದ ಮಿನಿ ಬಸ್ನ ಚಾಲಕ ಅತಿವೇಗ ಮತ್ತು ಅಜಾಗರೂಕತೆಯಿಂದ ಚಾಲನೆ ಮಾಡಿಕೊಂಡು ಬಂದು ಮುಂದೆ ಹೋಗುತ್ತಿದ್ದ ವಾಹನವನ್ನು ಓವರ್ಟೇಕ್ ಮಾಡಿ ಕೆಎಸ್ಆರ್ಟಿಸಿ ಬಸ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿಯ ರಭಸಕ್ಕೆ ಮಿನಿ ಬಸ್ನ ಟಾಪ್ ಸಂಪೂರ್ಣ ಎದ್ದು ಹೋಗಿ ಮಿನಿ ಬಸ್ ರಸ್ತೆಯ ಪಕ್ಕಕ್ಕೆ ಬಸ್ ಬಿದ್ದು ಹೋಯಿತೆಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಕೈವಾರದಿಂದ ಶಬರಿಮಲೆಗೆ ಭಕ್ತರನ್ನು ಕರೆದೊಯ್ಯಲು ಮಿನಿ ಬಸ್ ಸಿದ್ಧವಾಗಿದ್ದು, ಚಾಲಕ ಮಾಲೀಕರು ಹಲವಾರು ಮಂದಿ ವಾಹನವನ್ನು ಟ್ರಯಲ್ ನೋಡಲು ಕೈವಾರದಿಂದ ಚಿಂತಾಮಣಿ ಕಡೆ ಬರುತ್ತಿದ್ದಾಗ ಈ ಅಪಘಾತ ನಡೆದಿದೆ ಎನ್ನಲಾಗಿದೆ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸುಧಾಕರ್ ರೆಡ್ಡಿ ಸ್ಥಳಕ್ಕೆ ಭೇಟಿ ನೀಡಿದ್ದಲ್ಲದೆ ಮೃತಪಟ್ಟವರನ್ನು ಆಂಬ್ಯುಲೆನ್ಸ್ನಲ್ಲಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಏ ಪಕ್ಕಾರಪ್ಪ ನೀವು.
ಇಲ್ಲ ಮೇಡಮ್.
ಬಾ ಅಂದ್ರೆ ಕೈವಾರ ಬರ್ತಾ ಇಲ್ಲ.
ಎಲ್ಲ ಕೈವಾರದವ್ರೇನ?
ಬಾ ಅಂದ್ರೆ ಬರ್ತಾ ಇಲ್ಲ ಅವನು.
ನನ್ನ ಹೆಸರು ವಿಶ್ವನಾಥ್ ರೆಡ್ಡಿ ಅಂತ, K S R T C conductor sir. ಹೋಗ್ತಾ ಇದ್ದರು ಅವರು, ಓವರ್ಟೇಕ್ ಮಾಡ್ಕೊಂಬಂದು ಮಿನಿ ಗಾಡಿಯವರು ನಮ್ಮ ಗಾಡಿಗೆ ಇದು ಮಾಡಿ ಮಾಡಿದ್ದಕ್ಕಾದ್ರೂ ಇವ್ರು ಕಂಟ್ರೋಲ್ ಮಾಡಿದ್ರೂ ಪಾಪ ಬಂದು ಇದಾಗೋಯ್ತು ಸರ್.
ಬಸ್ಸಲ್ಲಿ
ಬಸ್ಸಲ್ಲಿ ಮೂವತ್ತೆಂಟು ಜನ ಇದ್ದರು ಸರ್ ಪ್ಯಾಸೆಂಜರು. ಮತ್ತು ಅವರು ಎಷ್ಟು ಜನ ಇದ್ದರು ನನಗೂ ನೋಡಲಿಲ್ಲ ನಾವು. ಅದರಲ್ಲಿ ಮಿನಿ ಗಾಡಿಯಲ್ಲಿ ಬೇರೆ ಗಾಡಿ ಅವ್ರದ್ದೇ ಸರ್. ಮಿನಿ ಗಾಡಿ ತ ಯಾವುದೋ ಗಾಡಿ ತಪ್ಪಿಸ್ಕೊಂಡು ಈ ಕಡೆಗೆ ಓವರ್ಟೇಕ್ ಇದು ಮಾಡ್ಕೊಂಡು ಈ ಕಡೆ ಬಂದಿದ್ದು ಸರ್. ಬಂದು ಹಿಂಗೆ ಮಾಡಿದ್ದು ಸರ್.
ಬೇರೆ ಗಾಡಿಗೆ.
ಟೇಕ್ ಮಾಡ್ಕೊಂಬಂದು ಇದು ಮಾಡಿದ್ದು ಸರ್. ನಮಗೆ ಬಂದು ಇದು ಎದೆಗೆ ಮತ್ತು ಕಿವಿಗೆ ಮತ್ತು ಕ ಬೆರಳಿಗೆ ನನಗೆ ಅಷ್ಟೇ ಸರ್ ನನಗೆ. ಮತ್ತು ಅವ್ರಿಗೆ ತಲೆಗೆ ಮೂರು ಕಡೆ ಏಟುಗಳಾಗಿದೆ ತಲೆಗೆ, ಮತ್ತು ಮೂಗು ಈ ಥರ ಬಾವಿ ಹತ್ರ ಆ ಥರ ಏಟಾಗಿದೆ, ಕೈಗಳಿಗೂ ಏಟಾಗಿದೆ ಸರ್.
ನಿಮ್ಮ ಡ್ರೈವರ್
ಅವರು ಕೈಗಳಿಗೆಲ್ಲ ಏಟಾಗಿದೆ. ಆದರೆ ಅವ್ರಿಗೆ ಜಾಸ್ತಿ ಸ್ವಲ್ಪ ಐತೆ, ಅವ್ರಿಗೆ ಸೀರಿಯಸ್ ಆಗೇ ಇದ್ದಾರೆ ಸರ್. Okay sir.
ಹೋದಾಯ್ತು ಅದ ಕೈ ಚಾರಾಯ್ತು.
ಸ್ವಲ್ಪ ಹಿಂದೆ ನೋವು.
ಇದು ಹಾಂ ಏ ಹಾಂ ಟಾಪ್ ಮೇಡಮ್. ಒಬ್ರು ಡೆತ್ ಆಗಿದ್ದಾರೆ, ಒಬ್ರು ಆಗಿದ್ದಾರೆ. ಯಾವ ಬಸ್ಸಲ್ಲಿ ಅಂತ ಗೊತ್ತಿಲ್ಲ. ಅದೇ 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 ಅಲ್ಲ, ಡ್ರೈವರು ಭಾಳ ಅವಾಯ್ಡ್ ಮಾಡಿದ್ದಾರೆ ಕೆ ಎಸ್ ಆರ್ ಟಿ ಸಿಯಲ್ಲಿ.
ಅದ್ರಲ್ಲಿರೋರ್ಗೆ ಏನು?